Hi hello friends, welcome back to my YouTube channel. ಇವತ್ತು ನಾವು ಕೊಪ್ಪಳದ ಲಕ್ಷ್ಮೀ ಟಾಕೀಸಿಗೆ ಬಂದೀವಿ. ಯಾಕಂದ್ರೆ ಕಾಂತಾರ ಪಿಕ್ಚರ್ ನೋಡೋಕೆ. ಕಾಂತಾರ ಪಿಕ್ಚರ್ ಮಾತ್ರ ಖತರ್ನಾಕ್ ಐತೆ ಅಂತ ಹೇಳ್ತಾರೆ. ಅದು ನೋಡೋಕಂತ ನಾವು ಇವತ್ತು ಬಂದೀವಿ. ಜನನ ಫುಲ್ಲು ಫುಲ್ಲು ಏನಂತಾರಲ್ಲ, ಫುಲ್ಲು ಫುಲ್ ಜೋಶ್ನಾಗಿದ್ರು. ಅದ ಜೋಶಿಗೆ ಬಂದ್ವಿ. ಫುಲ್ ರಶ್ನ ಇತ್ತು, ಫುಲ್ ಜೋಶಲ್ಲ ರಶ್ನ ಇತ್ತು. ಅಂತಿಂತು ಟಿಕೀಟ್ ತೊಗೊಂಡು ಒಳಗೆ ಬಂದ್ವಿ. ಒಳಗೆ ಬಂದು ನೋಡ್ತೀವಿ, ಒಳಗನು ಅಷ್ಟು ಗದ್ಲಿತ್ತು. ಜನನು ಒಬ್ಬೊಬ್ರು ಬರೋಕೆ ಇದ್ರು. ನಾವು ಫುಲ್ ಕಾತುರದಿಂದ ಕಾಯ್ತಾ ಇದ್ವಿ. ಜನ ನೋಡ್ರೆ ಎಲ್ಲಿ ಸೀಟ್ ಎಲ್ಲಿ ಸೀಟ್ ಅನ್ನಕತ್ತಿದ್ರು. ಅಂತಿ ಇಂತು ಪಿಕ್ಚರ್ ಚಲೋ ಆಗೇ ಬಿಡ್ತು. ಪಿಕ್ಚರ್ ಮಾತ್ರ ಒಂದು ಹೆಸರಿಡಂಗಿಲ್ಲ, ಹಂಗಿತ್ತು ಪಿಕ್ಚರ್. ನೋಡಿ ಫ್ರೆಂಡ್ಸ್, ನೀವು ಸಿನಿಮಾಗೆ ಬನ್ನಿ, ನಮ್ಮ ಕನ್ನಡ ಪಿಕ್ಚರ್ನ ಸಪೋರ್ಟ್ ಮಾಡಿ. ಇದೇ ಥರ ನಮ್ಮ ವಿಡಿಯೋಕ್ಕೂ ಸಪೋರ್ಟ್ ಮಾಡಿ. Okay, bye, good night friends. Subscribe ಮಾಡಿರಿ ಹಾಗೂ ಲೈಕ್ ಮಾಡಿರಿ.